ತುಂಬ ಪ್ರೌಡು. ಅಮ್ಮ ಆಗಲಿ, ನಮ್ಮ ದೊಡ್ಡಪ್ಪ ಆಗಲಿ, ನಮ್ಮ ದೊಡ್ಡಮ್ಮ, everybody in the family, they are very proud. ಅವ್ರು ಆಬ್ವಿಯಸ್ಲಿ ನನ್ನ ಮುಖಕ್ಕಂತೂ ಹೇಳಲ್ಲ ನಮ್ಮಮ್ಮ, ನಾನು ನಿನ್ನ ಬಗ್ಗೆ ತುಂಬ ಹೆಮ್ಮೆ ಇದೆ ಮಗಳೇ ಅಂತೆಲ್ಲ ನಮ್ಮಮ್ಮ ಹೇಳಲ್ಲ. ಅಷ್ಟೆಲ್ಲ ನಮ್ಮದು ಹಾಂ ಎಲ್ಲ ಬೇರೆಯವ್ರ ಹತ್ರ ಹೇಳ್ಕೊತಾರೆ.
ಬ್ಯಾಕ್ಗ್ರೌಂಡ್ ಅಲ್ಲಿ ಹೇಳ್ತಾ ಇರ್ತಾರೆ ರಿಲೇಟಿವ್ಸ್ ಹತ್ರ.
ಏನೇ ನಂದು ಏನೋ ಒಂದು ಫೋಟೋ ಎಲ್ಲಾದರೂ ಪೇಪರಲ್ಲಿ ಬಂತು ಅಂದರೆ ತಡ ಎಲ್ಲರ ಹತ್ರ ಶೇರ್ ಮಾಡ್ತಾರೆ. ಒಂದು ಇವೆಂಟ್ಸ್ಗೆಲ್ಲ ಪೋಸ್ಟರ್ಸ್ ಎಲ್ಲ ತುಮಕೂರಲ್ಲಿ ಒಂದಷ್ಟು ರೀಸೆಂಟಾಗಿ ತುಂಬ ಕಡೆ ಇವೆಂಟ್ಸ್ ಎಲ್ಲ ಹೋಗಿ ಚೀಫ್ ಗೆಸ್ಟ್ ಆಗೆಲ್ಲ ಹೋಗಿದ್ದೆ, ಅದ್ರದ್ದು ಎಲ್ಲ ಕಡೆ ಕಳ್ಸಿದ್ದಾರೆ. ನನಗಿಂತ ಮುಂಚೆ ಎಲ್ಲರೂ ಕೇಳ್ತಿರ್ತಾರೆ, ನಿಮ್ಮಮ್ಮ ಅದನ್ನು ಕಳ್ಸಿದ್ರು ಇದನ್ನು ಕಳ್ಸಿದ್ರು ಅಂತ.
ಓ
So she is very proud in that way. And again ಇವಾಗ ನಾನು ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ. ಸೊ ಅದು ಮಾಸ್ಟರ್ಸ್ ಮುಗಿಯೋ ತನಕ ಅವ್ರು ಒಂದು ಸ್ವಲ್ಪ ಅದೆಲ್ಲ ಏನೂ ನನ್ನ ಹತ್ರ ಹೇಳಲ್ಲ, ಮುಗಿಸ್ಲಿ ಅಂತ.
ಹ್ಮ್ ಹ್ಮ್ ಓಕೆ
ಇದು ಮಾಸ್ಟರ್ಸ್ ನಾನು ಇಷ್ಟಪಟ್ಟು ಮಾಡ್ತಾ ಇರೋದು, ಸೊ ಅವ್ರು ಏನೂ ಹೇಳೋ ಹಾಗಿಲ್ಲ ನನಗೆ. ಸೊ ಅದು ಅದು ಒಂದಿದೆ, ಸ್ಟಡೀಸ್ ಅವ್ರಿಗೆ ಕಂಪ್ಲೀಟ್ ಆಗಿ ನಾನು ಸೆಟಲ್ ಆಗಬೇಕಂತ ಇದೆ.
ಹ್ಮ್
ಆ್ಯಂಡ್ ಅದು ನಿಮಗೂ ಇದು ಆಗಿರುತ್ತೆ ನನ್ನ ಪ್ರಕಾರ, ಈ ಪೇರೆಂಟ್ಸ್ ಎಲ್ಲ ಈ ಸೆಟಲ್ ಅನ್ನೋ ವಿಷಯಕ್ಕೆ ಹೇಗೆ ಅವ್ರಿಗೆ ಸ್ಯಾಟಿಸ್ಫೈ ಮಾಡೋದು?
ಯಾವುದು? ಹಾ ಹಾ ಅವ್ರ ಲೆಕ್ಕದಲ್ಲಿ ಮೋಸ್ಟ್ಲಿ ಸೆಟಲ್ ಅಂದ್ರೆ ಮದುವೆ ಆಗಿ ಒಂದೆರಡು ಮಕ್ಳು ಆಗ್ಬಿಟ್ರೆ ಸೆಟಲ್ ಅನ್ಸುತ್ತೆ.
ಅದಾದ್ಮೇಲೆ ಆ ಮಕ್ಳಿಗೆ ನಾಮಕರಣ, ಆ ಮಕ್ಳಿಗೆ ಸ್ಕೂಲು.
ಅದು ಮಕ್ಳ ಸ್ಕೂಲು, ಹ್ಮ್ ಆಮೇಲೆ ಮಕ್ಳು ಮಕ್ಳಿಗೆ ಮದ್ವೆ ಮಾಡೋದು
ಸೊ ಸೆಟಲ್ ಅನ್ನೋದು ಮಕ್ಳಿಗೆ ಮದುವೆ ಮಾಡೋದು, ಅವರಿಗೆ ಮುಂದೆ ಅದೆಲ್ಲ ಏನೇನು ಮಾಡಬೇಕು ಅದೆಲ್ಲ ಮಾಡಬೇಕು, ನೆವರ್ ಎಂಡಿಂಗ್.
ನೆವರ್ ಎಂಡಿಂಗ್ ಅನ್ಸುತ್ತೆ ಅದು.
ನಾನು ಅದೇ ಕೇಳ್ತೀನಿ, ಸೆಟ್ಲ್ ಆಗಿಲ್ಲ ನೀನು, ಸೆಟ್ಲ್ ಆಗಿ ನಿನ್ನ ಪ್ರಕಾರ ಸೆಟ್ಲ್ ಅಂದರೆ ಏನು? ಇವಾಗ ನಮ್ಮ ಅಕ್ಕ ಎಲ್ಲ ಒಂದು ಕೆಲ್ಸ ಕೆಲ್ಸಕ್ಕೆ ಸೇರಿ ಅದು ಒಂದು ಎರಡು ವರ್ಷ ಆದಮೇಲೆ ಮದುವೆ ಆಗಿ ಎಲ್ಲ ಆಯಿತು.
ಹ್ಮ್
ಸೊ ಅವಳು ಅವ್ರ ಪ್ರಕಾರ ಅದು ಸೆಟಲ್ಲು.
ಹಾ
ಆದರೆ ನಂಗೆ ಆ ಲೈಫ್ ಬೇಡ ಅಲ್ವಾ, ಅಷ್ಟೇ.
ಹ್ಮ್ ಅಷ್ಟೇ ಈಗ. ಬಟ್ ಆದ್ರೂ ಅಮ್ಮನ್ ಪ್ರೀತಿ ಅಮ್ಮನ್ ಪ್ರೀತಿನೇ. ಸೊ ಈ ಪ್ರೋಗ್ರಾಮ್ ಮೂಲಕ ಅಮ್ಮಂಗೆ ಏನಾದ್ರೂ ಹೇಳ್ಬೇಕಾದ್ರೆ, ಅಫ್ಕೋರ್ಸ್ ನೋಡ್ತಿರ್ತಾರೆ, ಆಂಟಿ ನೋಡಿ ನಿಮ್ಮ ಮಗಳು ಚಟ್ಪಟ್ ಚಟ್ಪಟ ಅಂತ ಮುದ್ದ ಕ್ಯೂಟಾಗಿ ಮಾತಾಡ್ತಾ ಇದ್ದಾರೆ, ಅವ್ರ ಮೇಲೆ ಯಾವತ್ತೂ ಕೋಪ ಮಾಡ್ಕೋಬೇಡಿ ಪ್ಲೀಸ್. ಈಗ ಅವ್ರಿಗೋಸ್ಕರ ಏನಾದ್ರೂ ಒಂದು ಮೆಸೇಜ್ ಹೇಳ್ಬೇಕು ಅಂದ್ರೆ ನಮ್ಮ ಪ್ರೋಗ್ರಾಮ್ ಮೂಲಕ ಏನ್ ಹೇಳ್ತೀರಾ?
ಅಯ್ಯೋ, ಇದೇ ಇದೆಲ್ಲ ತುಂಬ ಕಷ್ಟ ಆಗುತ್ತೆ.
ಅಳ್ಬೇಡಿ ಇವಾಗ, ಟಿಶ್ಯೂ ಪೇಪರ್ ಎಲ್ಲ ಇಲ್ಲ ಇಲ್ಲಿ.
ಅಳೋದೆಲ್ಲ ಏನಿಲ್ಲ. ಅಮ್ಮಂಗೆ ಗೊತ್ತು ನಂಗೆ ಅವ್ರಂದರೆ ಎಷ್ಟು ಇಷ್ಟ ಅಂತ. ಒಂದಿನ ಅವ್ರು ಸರಿಯಾಗಿ ಮಾತಾಡಿಲ್ಲ ಅಂದರೆ ನಾನು ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತೀನಿ, ಅಥವಾ ಮುದ್ದು ಮಾಡಿಲ್ಲ ಅಂದರೆ ಹೋಗಿ ಮುಖ ಕೊಟ್ಟು ಮುದ್ದು ಮಾಡು ಮುದ್ದು ಮಾಡು ಅಂತಿರ್ತೀನಿ.
ಓ.
ಸೊ ಅಷ್ಟು ಮುದ್ದು ನಂಗೆ ಅಮ್ಮ ಅಂದರೆ, ಅದು ಅವ್ರಿಗೂ ಗೊತ್ತು. ಆ್ಯಂಡ್ ಇನ್ನೂ ನಿನಗೆ ಪ್ರೌಡ್ ಪ್ರೌಡ್ ಫೀಲ್ ಮಾಡಿಸ್ತೀನಿ. ಆ್ಯಂಡ್ ಯಾ, ಸೆಟಲ್ ಆಗ್ತೀನಿ ಅಮ್ಮ ಲೈಫಲ್ಲಿ, ಟೆನ್ಷನ್ ತೊಗೋಬೇಡ.